ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಸರಸ್ವತಿ ವಿದ್ಯಾಮಂದಿರ ಶಾಲೆಯ ಆವರಣದಲ್ಲಿ ಸರಸ್ವತಿ ವಿದ್ಯಾಮಂದಿರದ ನಲವತ್ತೆರಡನೇ ವರ್ಷದ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಗೌರವ ಸಂಚಾಲಕ S Nagaraj, G Balaramaiah, B E O Chandrashekar, E C O Narayan, Rashika gold ಕಂಪನಿಯ ಮಾಲೀಕ ಎಲ್ ಶಶಿಕುಮಾರ್, ನಿವೃತ್ತ ಮುಖ್ಯ ಶಿಕ್ಷಕ ಎಚ್ ಡಿ ದೇವರಾಜು, ಆರ್ ರವಿಕುಮಾರ್, ಮುಖ್ಯ ಶಿಕ್ಷಕ ಮಾದೇಶ್, ಕಾರ್ಯದರ್ಶಿ ಗೌರೀಶ್, ನಾಗೇಂದ್ರ, ಶಿಕ್ಷಕ ಶಿಕ್ಷಕಿಯರು, ಪೋಷಕರು ಮತ್ತು ಮಕ್ಕಳು ಭಾಗವಹಿಸಿದ್ದರು.
ಈ ಶಾಲೆ ಸುಮಾರು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಈಗ ಒಂದು ಅದ್ಧೂರಿಯಾದಂತಹ ಕಟ್ಟಡವನ್ನು ಹೊಂದಿ ಶೈಕ್ಷಣಿಕವಾದಂತಹ ಉತ್ತಮ ಸಾಧನೆಯನ್ನು ಮಾಡಿ ತಾಲೂಕಿಗೆ ಫಲಿತಾಂಶ ನೀಡುವಲ್ಲಿ ಉತ್ತಮ ಸೇವೆಯನ್ನು ಕೊಡುವಲ್ಲಿ ದಾಪುಕಾಲನ್ನು ಇಡ್ತಾ ಇದೆ. ಆದಾಗ್ಯೂ ಇಲ್ಲಿನ ಮಕ್ಕಳ, ಪೋಷಕರ ಮತ್ತು ಶಿಕ್ಷಕರ ಅನಿ ಅವಿನಾಭಾವ ಸಂಬಂಧ ತುಂಬ ಅವಿಸ್ಮರಣೀಯವಾದ್ದು. ಕಾರಣ, ನಾನು ಕೂಡ ಹಲವಾರು ಬಾರಿ ವಿಸಿಟ್ ಬಂದಾಗ, ಸಂದರ್ಭ ಶಾಲಾ ಭೇಟಿಗೆ ಬಂದಾಗ ಹಲವಾರು ಮಾರ್ಗದರ್ಶನಗಳನ್ನು ಅವರು ಕೊಟ್ಟು ಇದೇ ರೀತಿಯ ಸುತ್ತೋಲೆಗಳು ಮತ್ತು ಸರ್ಕಾರದ ಆದೇಶಗಳನ್ನು ಅವರಿಗೆ ಪಾಲನೆ ಮಾಡಲಿಕ್ಕೆ ಹೇಳಿ, ಪಾಠ ಪ್ರವಚನಗಳನ್ನ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಹೇಳಿ ಮಾರ್ಗದರ್ಶನ ಕೊಡಲಿಕ್ಕೂ ಕೂಡ ಇಲಾಖೆ ಇದೆ. ನನ್ನ ಮುಖಾಂತರವಾಗಿ ಕೂಡ ಹಲವಾರು ಭೇಟಿಗಳನ್ನು ಮಾಡಿ ಈ ಶಾಲೆಯ ಉತ್ತಮ ಪರಿಸರವನ್ನು ನಿರ್ಮಾಣ ಮಾಡಲಿಕ್ಕೆ ಇಲಾಖೆಯು ಕೂಡ ಸಹಕಾರಿಯಾಗಿದೆ. ಮತ್ತು ತಾಂತ್ರಿಕ ಯುಗ, ಪ್ರಪಂಚದ ಸ್ಪರ್ಧಾ ಜಗತ್ತಿದು. ಆ ಜಗತ್ತಿಗೆ ಇಂತಹ ನಮ್ಮ ಮಕ್ಕಳನ್ನು ಸ್ಪರ್ಧಾಳುಗಳನ್ನಾಗಿ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಮುಂದೆ ಮುಂದೆ ನಿಂತಿದ್ದೀವಿ. ಎಲ್ಲ ಪೋಷಕರಲ್ಲೂ ಕೂಡ ನನ್ನ ಮಗ ದೊಡ್ಡ ಆಫೀಸರ್ ಆಗಬೇಕು, ಅಥವಾ ಸಮಾಜದ ಉತ್ತಮ ನಾಗರಿಕನಾಗಬೇಕು, ಅಥವಾ ಉತ್ತಮವಾದಂತಹ ಬಾಂಧವ್ಯವನ್ನು ಹೊಂದಬೇಕು, ಇಂತಹ ಕನಸುಗಳನ್ನು ಕಟ್ಕೊಂಡು ನಾವು ಶಾಲೆಗಳಿಗೆ ಮಕ್ಕಳನ್ನು ಕಳಿಸ್ತೇವೆ. ಅಂತಹ ಕನಸುಗಳನ್ನು ಹೊತ್ತಿರುವಂಥ ನಾವೆಲ್ಲರೂ ಕೂಡ ಸೂಕ್ಷ್ಮತೆಯಿಂದ ಗ್ರಹಿಸಿ ಮಕ್ಕಳಿಗೆ ಉತ್ತಮವಾದಂಥ ಪರಿಸರವನ್ನು ಕೊಡೋದ್ರಲ್ಲಿ ನಾವು ಖಿನ್ನರಾಗಬಾರ್ದು. ಉತ್ತಮವಾದಂಥ ಪರಿಸರವನ್ನು, ಓದುವಂಥ ಪರಿಸರವನ್ನು ಕೊಡಬೇಕು. ಹಾಗಾಗಿ ಪೋಷಕರು ನಮ್ಮ ನಮ್ಮ ಮಕ್ಕಳಿಗೆ, ತಮ್ಮ ತಮ್ಮ ಮಕ್ಕಳಿಗೆ ಮೊಬೈಲ್ಗಳನ್ನು ಆದಷ್ಟು ಕಡಿಮೆ ಕೊಟ್ಟು ಪುಸ್ತಕಗಳನ್ನು, ಈಗ ಅದಕ್ಕೊಂದು ಸರ್ಕಾರನೂ ಕೂಡ ಅಭಿಯಾನವನ್ನು ಮಾಡ್ತಾ ಇದೆ, ಪುಸ್ತಕ ಇಡಿ, ಮೊಬೈಲ್ ಇಡಿ, ಪುಸ್ತಕ ಇಡಿ ಅಂತ. ಇದು ಸರ್ಕಾರದ ಒಂದು ಆಶೋತ್ತರ. ಎಲ್ಲ ಶಾಲೆಗಳು ಇವತ್ತು ನಮ್ಮ ತಾಲೂಕಿನಲ್ಲಿ ಉತ್ತಮವಾದಂಥ ಶಿಕ್ಷಣವನ್ನು ಕೊಡ್ತಾ ಇದೆ. ಅದರಿಂದ ನಮ್ಮ ತಾಲೂಕು ಮಾಗಡಿ ತಾಲೂಕು ರಾಮನಗರ ಅಥವಾ ದ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಮೊದಲನೇ ಸ್ಥಾನವನ್ನು ಪಡ್ಕೊಂಡಿದೆ, ಕ್ರೀಡೆಯಲ್ಲಿ ಮೊದಲನೇ ಸ್ಥಾನವನ್ನು ಪಡ್ಕೊಂಡಿದೆ, ಉತ್ತಮವಾದಂಥ ಬಾಂಧವ್ಯವನ್ನು ಮೊದಲನೇ ಸ್ಥಾನ ಕೊಡ್ತಾ ಇದೆ, ತರಬೇತಿಗಳನ್ನು ಎಲ್ಲ ಶಾಲೆಗಳಲ್ಲೂ ಕೊಡ್ತಾ ಇದ್ದೀವಿ. ಹಾಗಾಗಿ ನೀವೆಲ್ಲರೂ ಕೂಡ ಶಾಲೆಯನ್ನು ಆಯ್ಕೆ ಮಾಡ್ಕೊಳ್ಳುವಾಗ ನೋಡ್ಕೊಂಡು ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ.
ಪೋಷಕರಿಗೆ ಒಂದು ಮಾತು ಹೇಳಬೇಕು ಅಂತ ಬಯಸ್ತೀನಿ. ಏನು ಅಂದರೆ, ಮಕ್ಕಳು ಯಾರು ಓದಿಲ್ಲ ಓದಿಲ್ಲ, ನನ್ನ ಮಕ್ಕಳು ಮಾರ್ಕ್ಸ್ ತೆಗ್ದಿಲ್ಲ, ನನ್ನ ಮಕ್ಕಳು ಪರ್ಸೆಂಟೇಜ್ ತೊಗೊಂಡಿಲ್ಲ ಅಂತ ಯಾರು ದಯವಿಟ್ಟು ಯಾರು ಮಕ್ಕಳನ್ನ ಡಿನಾಮಿನೇಟ್ ಮಾಡಬೇಡಿ. ಏನಕ್ಕೆ ಅಂದರೆ, ಇವತ್ತು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ತೊಗೊಂಡಿರೋ ಮಕ್ಕಳುಗಳು ಒಂದು ಲಕ್ಷಕ್ಕೆ ಸಂಬಳಕ್ಕೆ ಕೆಲ್ಸಕ್ಕೆ ಹೋಗ್ತಾರೆ. ಬಟ್ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಮಕ್ಕಳುಗಳು ಅದೇ ಒಂದು ಲಕ್ಷಕ್ಕೆ ಸಂಬಳಕ್ಕೆ ನೂರು ಜನಕ್ಕೆ ಕೆಲ್ಸಕ್ಕೆ ತೊಗೊಂಡು ಕೆಲಸ ಕೊಡ್ತಾರೆ. ಅದಕ್ಕೆ ಉದಾಹರಣೆನೇ ನಾನು. ನಂದು ಗವಿನಾಮಂಗಲ, ಮಾಗಡಿ ತಾಲೂಕು.
ನಮ್ಮ ಶಶಿಕುಮಾರ್ ಅವ್ರ ಬಗ್ಗೆ ನಾನು ಒಂದೆರಡು ಮಾತಾಡಲೇಬೇಕು. ನಾನು ಮಾತಾಡೋ ಇರಲಿಲ್ಲ, ಆದರೂ ಸಹ ಅವ್ರು ಮಾತಾಡಲಿಲ್ಲ ಅಲ್ಲ ಅಂದ್ಬಿಟ್ಟು ನಾನು ಮಾತಾಡ್ಬೇಕಷ್ಟೆ. ಅವರು ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಹತ್ತನೇ ಬ್ಯಾಚು, ಎರಡು ಸಾವಿರದ ಹತ್ತನೇ ಬ್ಯಾಚಲ್ಲಿ S S L C S S L C ಓದ್ತಾ ಇದ್ರು.
ನಾನು ಅವ್ರನ್ನ ಕರಿಯಕ್ಕೆ ಹೋದಾಗ, ಸರ್ ನೀವು ಬರಬೇಕು ನಮ್ಮ ಶಾಲೆಗೆ, ಹೀಗೆ ಮುಖ್ಯ ಅತಿಥಿಗಳಾಗಿ ನೀವು ಬರಬೇಕು ಅಂತ ಕೇಳ್ಕೊಂಡಾಗ ಅವ್ರೊಂದು ಮಾತು ಹೇಳಿದ್ರು, ಸರ್ ನಾನು ನಿಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಹತ್ತನೇ ಬ್ಯಾಚಲ್ಲಿ ಫೇಲ್ ಕ್ಯಾಂಡಿಡೇಟು ಸರ್, ನನ್ನನ್ನು ಯಾಕೆ ಸರ್ ಕರೀತೀರಾ? ಇಡೀ ಶಾಲೆಯಲ್ಲಿ ನಾನು ಒಬ್ಬನೇ ಸರ್ ಫೇಲ್ ಆಗಿದ್ದಿದ್ದು, ಇನ್ನೆಲ್ಲರೂ ಪಾಸ್ ಆಗ್ಬಿಟ್ಟಿದ್ರು. ಆಮೇಲೆ ನಮ್ಮ ದೇವರಾಜ್ ಸರು, ನಾನು ಅವಾಗ ಮೂರು ಸಾವಿರದ ಇನ್ನೂರೇನೋ ಫೀಸ್ ಇತ್ತು, ಕಟ್ಟಿರ್ಲಿಲ್ಲ ಅಂದ್ಬಿಟ್ಟು ಆಚೆ ನಿಲ್ಲಿಸ್ತಾ ಇದ್ರು ಸರ್. ಭಾಳ ಶೇಮ್ ಆಗುತ್ತೆ ಸರ್ ನನಗೆ, ದಯವಿಟ್ಟು ಕರಿಬೇಡಿ ಸರ್ ಅಂತ. ಅಂದ್ರೆ ನಾನು ಇವತ್ತು ಯಾಕೆ ಆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಎರಡು ಸಾವಿರದ ಹತ್ತರಲ್ಲಿ ಒಬ್ಬರು ಫೇಲ್ ಕ್ಯಾಂಡಿಡೇಟು ಮೂರು ಸಾವಿರದ ಇನ್ನೂರು ರೂಪಾಯಿ ಕಟ್ಟೋದಕ್ಕೆ ಆಚೆ ನಿಂತ್ಕೊಂತ ಇದ್ದವರು ಇವತ್ತು ಒಂದು ಋಷಿಕಾ ಗೋಲ್ಡ್ ಪ್ರೈವೇಟ್ ಲಿಮಿಟೆಡ್ ಅಂತ ಒಂದು ದೊಡ್ಡ ಕಂಪ್ನಿ, ಕೋಟ್ಯಾಂತರ ರೂಪಾಯಿ ಇರುವಂತ ಒಂದು ದೊಡ್ಡ ಕಂಪ್ನಿ ಕಟ್ಟಿದ್ದಾರೆ. ನಿಜವಾಗ್ಲೂ ಸಹ ಅವ್ರು ಹೇಳಿದ ಹಂಡ್ರೆಡ್ ಪರ್ಸೆಂಟ್ ನಿಜ, ಕರೆಕ್ಟು. ಪೇರೆಂಟ್ಸ್ ಎಲ್ಲರಿಗೂ ಸಹ ಅವರು ಒಂದು ಮಾದರಿ ಆಗ್ಬೇಕು. ಏನು ಅಂದ್ರೆ ಮಾರ್ಕ್ಸ್ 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 ಅಂತ ಮಾರ್ಕ್ಸ್ವಾದಿಗಳಾಗ್ಬೇಡಿ. ಮಾರ್ಕ್ಸ್ ಯಾವತ್ತೂ ಸಹ ನಮ್ಮನ್ನ ಕೈ ಹಿಡಿಯಲ್ಲ. ನಮಗ್ ಸ್ಕಿಲ್ ಬೇಕು, ನಮ್ಮ ಮೇಲೆ ಶ್ರದ್ಧೆ ಬೇಕು. ಆ ಶ್ರದ್ಧೆ ಮತ್ತೆ ಆ ಸ್ಕಿಲ್ಲು ಎರಡು ಇತ್ತು ಅಂದ್ರೆ ನಾವು ಏನ್ ಬೇಕಾದ್ರೂ ಮಾಡ್ಬೋದು, ಎಷ್ಟು ಜನನ್ ಬೇಕಾದ್ರೂ ಸಹ ನಾವು ಕೆಲ್ಸಕ್ಕೆ ಇಟ್ಕೋಬಹುದು, ಅಷ್ಟು ಚೆನ್ನಾಗಿ ಇದು ನಾವು ಮಾಡ್ಬೋದು. ಅದಕ್ಕೆ ಇನ್ನೊಂದು ಬೆಸ್ಟ್ ಉದಾಹರಣೆ ಅಂದ್ರೆ ಕೇವಲ ಅವರೊಬ್ಬರೇ ಅಲ್ಲ, ನಾನು ಸಹ ನಾನು ಸಹ ಇಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಓದಿದ್ದು, ನಾನು ಸಹ ಸೆಕೆಂಡ್ ಇಯರ್ ಪಿ ಯು ಅಷ್ಟೇ ಓದಿದ್ದು, ನಾನು ಮುಂದೆ ಓದಲಿಲ್ಲ. ಈಗ ಈ ಒಂದು ದೊಡ್ಡ ಶಾಲೆಯಲ್ಲಿ ನಮ್ಮ ಅಂದ್ರೆ ಈಗ ನಾನು ಸೆಕ್ರೆಟರಿ, ನಮ್ಮ ಕೆಳಗಡೆ ಒಂದು ಎಪ್ಪತ್ತೆಂಟು ಜನ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲ B S C B Ed, M S C B Ed ಎಲ್ಲರೂ ಇದ್ದಾರೆ. ಸೊ ಹಾಗಾಗಿ ಮಾರ್ಕ್ಸ್ ಒಂದೇ ಇಂಪಾರ್ಟೆಂಟ್ ಅಲ್ಲ, ಆ, ನಾವು ಏನು ಶ್ರದ್ಧೆ ಇದೆ, ಏನ್ ಸ್ಕಿಲ್ ಇದೆ, ಅದೆಲ್ಲನೂ ಸಹ ವೆರಿ ಇಂಪಾರ್ಟೆಂಟ್ ಅನ್ನೋದನ್ನ ಅವರು ಪಾಪ ಹೇಳಕ್ಕಾಗದೆ ಹೇಳಿದ್ರು. ಅವ್ರಿಗೆ ನಮ್ಮ ಶಾಲೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇನ್ನೊಂದು ವಿಚಾರ ಹೇಳ್ಬೇಕು ನಾನು ಶಶಿಕುಮಾರ್ ಅವ್ರ ಬಗ್ಗೆ. ನಾವು ಹೋದಾಗ ಸರಿ ಎಲ್ಲ ಮಾತಾಡಿದ್ವಿ, ಕೊನೆಗೆ ಅವ್ರು ಒಂದೇ ಒಂದು ಮಾತು ಕೇಳಿದ್ರು ನನ್ನ, ಸರ್ ನಾನು ಓದಿರೋ ಶಾಲೆ ಏನ್ ಬೇಕು ಹೇಳಿ ಸರ್, ನಿಮ್ಗೆ ನಿಮ್ಗೆ ಏನ್ ಬೇಕು ಹೇಳಿ ಸರ್, ನಾನು ಮಾಡಿಸ್ಕೊಡ್ತೀನಿ. ನಿಮ್ಗೆ ಎರಡು ರೂಮ್ ಬೇಕಾ, ಸೈನ್ಸ್ ಲ್ಯಾಬ್ ಬೇಕಾ, ಕಂಪ್ಯೂಟರ್ ಲ್ಯಾಬ್ ಬೇಕಾ, ಎನಿ ಟೈಮ್ ನೀವು ಹನ್ನೆರಡು ಗಂಟೆಗೆ ಫೋನ್ ಮಾಡ್ಬಿಟ್ಟು ಶಶಿಕುಮಾರ್ ಅವರೇ ನನ್ಗೆ ಈ ಥರದ್ದೊಂದು ಬೇಕು ಅಂತ ಕೇಳಿ ಬೆಳಿಗ್ಗೆ ನಾನು ಅರೇಂಜ್ ಮಾಡ್ಕೊಡ್ತೀನಿ. ಆಮೇಲೆ ನಿಮ್ಮ ಶಾಲೆಯಲ್ಲಿ ಯಾರಾದರೂ ಬಡ ಹುಡುಗರು, ಯಾಕೆಂದ್ರೆ ನಾನು ಆಚೆ ನಿಂತಿದ್ದೀನಿ, ನಾನು ಒದೆ ತಿಂದಿದ್ದೀನಿ, ನನಗೆ ಗೊತ್ತು. ಆ ರೀತಿ ನೀವು ಫೀಸ್ ಕಟ್ಟಕ್ಕಾಗದೇ ಇರೋಂಥ ಬಡ ಹುಡುಗರು ಯಾರಾದ್ರೂ ಇದ್ರೆ ಎಷ್ಟು ಜನ ಇದ್ದಾರೆ ತಿಳಿಸಿ ಸರ್, ಎಲ್ಲಾರ್ದು ಫೀಸ್ ನಾನೇ ಕಟ್ತೀನಿ ಅಂತ ಒಂದು ದೊಡ್ಡ ಹೃದಯ ಅವ್ರಿಗೆ ಒಂದ್ಸಲಿ ಜೋರಾದ ಚಪ್ಪಾಳೆ. ಹಾಗೆ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಆಮೇಲೆ ಅವ್ರು ಇನ್ನೊಂದು ಮಾತು ಹೇಳಿದ್ರು, ಅವತ್ತು ನಮ್ಮ ದೇವರಾಜ್ ಸರ್ದು ಆನರ್ ಇದೆಯಾ ಸರ್, ಹಾಗಾದ್ರೆ ನಾನೇ ಬರ್ತೀನಿ ಸರ್, ಅವ್ರಿಗೆ ಆನರ್ ನಾನೇ ಮಾಡಬೇಕು, ಯಾಕೆ ಅಂದ್ರೆ ಎರಡ್ ಸಾವಿರದ ಹತ್ತರಲ್ಲಿ ನನ್ನ ಎಷ್ಟು ಸಲ ಆಚೆ ನಿಲ್ಸಿದ್ರು ಸರ್ ಅವರು, ಸೊ ಹಾಗಾಗಿ ನಾನು ಬರ್ತೀನಿ ಸರ್ ಅಂದ್ರು. ಸೊ ಹಾಗಾಗಿ ಇವತ್ತು ಅವ್ರು ಬಂದಿದ್ದಾರೆ. ಆ, ಈಗ ನಮ್ಮ ದೇವರಾಜ್ ಸರ್ ಮತ್ತೆ ರವಿಕುಮಾರ್ ಸರ್ಗೆ ಅವರ ಶಿಷ್ಯ ಆದಂತ ಅವರೇ ಆನರ್ ಮಾಡ್ತಾರೆ. ಈ ಮಾತನ್ನ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಈಗಾಗಲೇ ತಿಳಿಸಿದಂತೆ ನಾನು ಕಳೆದ ಜನವರಿನಲ್ಲಿ ನಿವೃತ್ತಿಯನ್ನು ಹೊಂದಿದೆ. ಕಳೆದ ಮೂವತ್ತ್ಮೂರು ವರ್ಷಗಳ ಕಾಲ ನಾನು ಇಲ್ಲಿ ಒಂದು ಸೇವೆ ಮಾಡುವಂಥ ಒಂದು ಅವಕಾಶ ಸಿಕ್ತು. ನಾನು ಚೆನ್ನೈನಹಳ್ಳಿಯಿಂದ ಇಲ್ಲಿಗೆ ಬಂದಂಥ ಸಂದರ್ಭದಲ್ಲಿ ಆಗ ತಾನೇ ಪ್ರೌಢಶಾಲೆ ಪ್ರಾರಂಭ ಆಗಿತ್ತು. ಇಲ್ಲಿನ ಗೌರವ ಕಾರ್ಯದರ್ಶಿಗಳು, ಖಜಾಂಚಿಗಳು ಶ್ರೀಯುತ ಆಂಜನೇಯ ಗುಪ್ತಾಜಿ ಅವರು, ದಿವಂಗತ ಸದಾಶಿವ ಶೆಟ್ಟರು ಹಾಗೂ ದಿವಂಗತ ಭೈರಪ್ಪಾಜಿ ಅವರು ಹಾಗೂ ಸಂಘದ ಹಿರಿಯರು, ಇವರೆಲ್ಲರ ಮಾರ್ಗದರ್ಶನ ಭಾಳ ಚೆನ್ನಾಗಿ ಸಿಕ್ತು ನಮಗೆ. ಕೇವಲ ಪಾಠ ಮಾಡೋದಷ್ಟೇ ಅಲ್ಲ, ಸ್ವಲ್ಪ ಸಂಸ್ಕಾರಗಳನ್ನು ನೀಡಬೇಕು. ಸದಾಶಿವ ಶೆಟ್ಟರು ಪ್ರತಿ ವಾರ ನಮಗೆ ಕತೆಗಳನ್ನು ಮಕ್ಕಳಿಗೆ ಬಂದು ಹೇಳ್ತಾ ಇದ್ರು. ನಾವು ಅದರಿಂದ ಎಷ್ಟು ಪ್ರೇರಣೆಗೊಂಡ್ವಿ ಅಂತಂದರೆ, ಅಷ್ಟು ಪ್ರೇರಣೆ ಆಯಿತು ನಮಗೆ. ಸಂಭಾವನೆ ಬಗ್ಗೆ ಲೆಕ್ಕನೇ ತಗೊಳ್ಳಿಲ್ಲ ನಾವು. ಹಾಗಾಗಿ ಇಲ್ಲಿ ಕೆಲಸ ಮಾಡಬೇಕು, ಇಲ್ಲಿ ಎಷ್ಟು ಕೊಟ್ಟರು ಕೆಲಸ ಮಾಡಬೇಕು, ಮಕ್ಕಳಿಗೆ ಏನಾದರೂ ಒಂದು ಸೇವೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯಿಂದ ಈ ಕಳೆದ ಮೂವತ್ತ್ಮೂರು ವರ್ಷಗಳ ಕಾಲ ಕೆಲಸ ಮಾಡಿದ್ದಾಯಿತು. ಭಾಳ ಸಂತೋಷ ಇದೆ ಈ ಶಾಲೆಯಲ್ಲಿ ನಾನು ಕೆಲಸವನ್ನು ನಿರ್ವಹಿಸಿದ್ದು. ಹಾಗೆ ಈಗ ಅನೇಕ ವಿದ್ಯಾರ್ಥಿಗಳು, ಈಗ ನಮ್ಮ ಒಟ್ಟಿಗೆ ನನ್ನ ಶಿಷ್ಯ ಶಶಿಕುಮಾರ್, ನೀವು ಅವರ ಮಾತನ್ನು ಕೇಳಿರ್ಬೋದು. ಬಹುಶಃ ಅಂಥ ಸಾವಿರಾರು ವಿದ್ಯಾರ್ಥಿಗಳು ನನ್ನ ವೃತ್ತಿ ಜೀವನದಲ್ಲಿ ಎರಡೂವರೆ ಸಾವಿರದಿಂದ ಮೂರು ಸಾವಿರ ಜನ ವಿದ್ಯಾರ್ಥಿಗಳು ಆಚೆ ಹೋಗಿದ್ದಾರೆ. S S L C pass out ಆಗಿರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಕೊಡೋದಾದರೆ ಅಷ್ಟು ಸಂಖ್ಯೆ ಇದೆ. ಅದರಲ್ಲಿ ನೂರಕ್ಕೆ ತೊಂಬತ್ತು ಭಾಗ ಒಳ್ಳೆ ಕೆಲಸದಲ್ಲಿ, ಒಳ್ಳೆ ವೃತ್ತಿನಲ್ಲಿ, ಒಳ್ಳೆ ಇದರಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ನೀವು ಅರ್ಥ ಮಾಡ್ಕೋಬೋದು ಇಲ್ಲಿಯ ಶಿಕ್ಷಣ ಎಷ್ಟರ ಮಟ್ಟಿಗೆ ಇರ್ಬೋದು ಅಂತೇಳಿ. ಸೊ ಹಾಗಾಗಿ ಶಶಿಕುಮಾರ್ ಅಂತ ಒಬ್ಬ ಸಾಮಾನ್ಯ ವಿದ್ಯಾರ್ಥಿ, ಅವ್ರು ಹೇಳ್ಕೊಂಡ್ರು ಭಾಳ ಸಾಮಾನ್ಯ ವಿದ್ಯಾರ್ಥಿ, ಬಹುಶಃ ನಾನು ಸಾಕಷ್ಟು ಏಟ್ ಕೊಡ್ತಾ ಇದ್ದೆ ನಾನು ಅವನಿಗೆ, ನೆನಪಿದೆಯಾ ಶಶಿಕುಮಾರ್? ಹೌದಾ? ಸಾಕಷ್ಟು ಏಟನ್ನು ತಿಂದಿದ್ದಾರೆ ಭಾಳ ಜನ ಹುಡುಗರು. ಸೊ ಅವರೆಲ್ಲ ಇವತ್ತು ಕಂಡ್ರೆ ಭಾಳ ಆತ್ಮೀಯತೆಯಿಂದ ನಮ್ಮನ್ನು ಮಾತಾಡಿಸ್ತಾರೆ ಅಂದರೆ ಅಷ್ಟೇ ಸಾಕು. ಸೊ ಅದ್ರ ಜೊತೆಯಲ್ಲಿ ಎರಡನೇ ಬ್ಯಾಚಲ್ಲಿ ನಮಗೆ ಸಿಕ್ಕಂಥ ಒಳ್ಳೆ ವಿದ್ಯಾರ್ಥಿಗಳ ತಂಡ ಒಂದು ಸಿಕ್ತು, ತೊಂಬತ್ತ ಆರು ತೊಂಬತ್ತೇಳು. ಅದರಲ್ಲಿ ನಮ್ಮ ಯು ಗೌರೀಶ್ ಅವರು. ಈಗ ಪ್ರಸ್ತುತ ಯು ಗೌರೀಶ್ ಅವರು ಅತ್ಯಂತ ಪ್ರತಿಭಾವಂತ ವಿದ್ಯಾರ್ಥಿ. ಆಗನೇ ನೂರಕ್ಕೆ ತೊಂಬತ್ತಾರು ತೊಂಬತ್ತೇಳು ಅಂಕವನ್ನು ತೆಗಿತಾ ಇದ್ರು ಎಲ್ಲ ವಿಷಯದಲ್ಲಿ. ಅಂಥ ಒಂದು ಪ್ರತಿಭಾವಂತ ವಿದ್ಯಾರ್ಥಿಗಳ ತಂಡನೇ ಇತ್ತಲ್ಲಿ. ಸೊ ಅವರು ಈ ಎಲ್ಲ ಪ್ರೇರಣಾದಾಯಕರಾಗಿ ಇವತ್ತು ಮಂಗಳ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನಲ್ಲಿ ಸುಮಾರು ಹನ್ನೆರಡು ಶಾಲೆಗಳಿದೆ. ಆ ಹನ್ನೆರಡು ಶಾಲೆಗಳಿಗೆ ಇವತ್ತು ಕಾರ್ಯದರ್ಶಿ ಅವರು ಗೌರೀಶ್ ಅವರು. ಹನ್ನೆರಡು ಶಾಲೆಗೆ, ಕೇವಲ ಈ ಮಂಗಳಕ್ಕಲ್ಲ, ಮಾಗಡಿ ಮಂಗಳಕ್ಕಲ್ಲ, ಇವಾಗ ಪ್ರಸ್ತುತ ಹನ್ನೆರಡು ಶಾಲೆಗೆ ಅವರು ಕಾರ್ಯದರ್ಶಿ. ಸೊ ಅವರು ಎಷ್ಟರ ಮಟ್ಟಿಗೆ ಅವರ ಕ್ಯಾಲಿಬರನ್ನು ಇಂಪ್ರೂವ್ ಮಾಡ್ಕೊಂಡಿದ್ದಾರೆ ಅನ್ನೋದು ನೀವು ಅರ್ಥ ಮಾಡ್ಕೋಬೋದು. ಅವರು ಸೊ ನನಗೆ ನಾನು ನಿವೃತ್ತಿಯಾದಂಥ ಜನವರಿನಲ್ಲಿಯೂ ಸಹ ನನಗೆ ಭಾಳ ಸನ್ಮಾನ ಮಾಡಿದರು. ಇವತ್ತು ನಮ್ಮ ಅಭಿಮಾನದಿಂದ ಇವತ್ತು ಸಹ ಅವರು ಮಾಡ್ತಾ ಇದ್ದಾರೆ. ಮತ್ತು ಬಹುಶಃ ಅವರು ಇವತ್ತು ನಾವು ಈ ಶಾಲೆ ಇನ್ನೇನು ಹೋಗೇ ಬಿಡುತ್ತಾ ಪಾತಾಳಕ್ಕೆ ಅನ್ನುವ ಸ್ಥಿತಿಯಲ್ಲಿದ್ದಂಥ ಸಂದರ್ಭದಲ್ಲಿ ಭಗೀರಥನ ಥರ ಬಂದ್ಬಿಟ್ಟು ಅವರು ಈ ನಿಂತು ಈ ಮಟ್ಟಕ್ಕೆ ಶಾಲೆಯನ್ನು ಅವರು ಇಂಪ್ರೂವ್ ಮಾಡೋದ್ರಲ್ಲಿ ನಮ್ಮ ನಾಗರಾಜಣ್ಣವರು, ಅಲ್ಲಿಂದ ಬಲರಾಮ್ಜಿ ಅವರು, ನಾಗೇಂದ್ರ ಅವರು, ಇನ್ನು ಅನೇಕರ ಸೇವೆ ಜೊತೆಗೆ ಮಂಗಳ ಶಿಕ್ಷಣ ಸಮಿತಿಯ ಕಾರ್ಯದರ್ಶಿಗಳ ಆಗಿರ್ತಕ್ಕಂಥ ನಿಕಟಪೂರ್ವ ರಾಘುಜಿ ಇರ್ಬೋದು, ಮಂಜಣ್ಣ ಇರ್ಬೋದು, ನಾಗರಾಜಣ್ಣ ಇರ್ಬೋದು, ಎಲ್ಲರೂ ಅವರ ಸಹಕಾರದಿಂದ ಇವತ್ತು ಆ ಮಟ್ಟಕ್ಕೆ ಗಗನ ಎತ್ತರಕ್ಕೆ ಕಟ್ಟಡ ಹೋಗಿದೆ.
ಈ ಸಮಯದಲ್ಲಿ ಪ್ರತಿ ವರ್ಷ ನಿಜವಾಗ್ಲೂ ಒಂದು ರೀತಿ ರೋಸ್ಟ್ ಆಗ್ಬಿಡ್ತಾ ಇದ್ದೇನೆ ನಾನು. ಬಿಸಿಲಲ್ಲಿ ಒಣಗಿ ಒಣಗಿ ಕಾರ್ಯಕ್ರಮ ಕೊಡಬೇಕಾಗಿತ್ತು. ಇನ್ನೊಂದು ಹೇಳ್ಬೇಕಂದ್ರೆ ಏಳ್ನೂರ ಇಪ್ಪತ್ತೈದು ಮಕ್ಕಳಿದ್ದಾಗಲೂ ನಾನೊಬ್ಬನೇ ಕಾರ್ಯಕ್ರಮನ ಮಾಡುವಂಥ ಒಂದು ಒಂದು ದೊಡ್ಡ ಒಂದು ಕೆಲಸ ನಮ್ಮ ಬೆನ್ನ ಮೇಲೆ ಇರ್ತಿತ್ತು. ಅದನ್ನು ನಿಭಾಯಿಸಿರುವಂಥ ಒಂದು ಯಶಸ್ಸು ನಾನು ಕಾಣ್ತಾ ಇದ್ದೀನಿ. ಇವತ್ತಿನ ದಿವಸ ಈ ಮಾದರಿಯ ಒಂದು ವಾರ್ಷಿಕೋತ್ಸವವನ್ನು ನಾವು ಕಾಣ್ತಾ ಇದ್ದೀವಿ. ಅದ್ಭುತವಾದಂಥ ವಾರ್ಷಿಕೋತ್ಸವ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇದ್ದಾವೆ. ಅದೇ ಅದ್ಭುತ ಅಂತಂದರೆ ಈ ರೀತಿ ಅಲ್ಲದೆ ಇದ್ರೂ ನಮ್ಮದೇ ಆದಂಥ ರೀತಿಯಲ್ಲಿ ನಾವು ವಾರ್ಷಿಕೋತ್ಸವನ ಹಿಂದೆ ಮಾಡ್ತಾ ಇದ್ವಿ. ಅದು ಹೇಗಿತ್ತು ಅಂತಂದರೆ ನಾವೆಲ್ಲ ಗಂಡು ಮಕ್ಕಳು ಟೀಚರ್ಸು ಆ ಕೋಟೆ ಮೈದಾನದಲ್ಲಿ ಈ ರೀತಿ ವೇದಿಕೆಯನ್ನು ತಯಾರು ಮಾಡಬೇಕಿದ್ರೆ ಮನೆ ಮನೆಗಳಿಗೆ ಹೋಗಿ ಆ ಬೊಂಬು ಮರಗಳನ್ನ ಹೊತ್ಕೊಂಡೋಗಿ ನಾವೇ ತೋಡಿ ನಿಲ್ಲಿಸಿ ಕಾರ್ಯಕ್ರಮವನ್ನು ಮುಗಿಸಿ ಅದನ್ನೆಲ್ಲ ಮತ್ತೆ ತಗೊಂಡೋಗಿ ಅವ್ರ ಮನೆಗಳಿಗೆ ಕೊಟ್ಟು ವಾಪಸ್ ಬಂದು ಇದ್ರೆ ತಿಂದು ಇಲ್ಲ ಅಂದ್ರೆ ಹಂಗೆ ಮನಿಕೊಳ್ಳುವಂಥ ಪರಿಸ್ಥಿತಿ. ಈ ಒಂದು ಕಷ್ಟದ ಜೀವನವನ್ನು ಮಾಡಿದ್ದೀವಿ. ಈ ನಾವು ಮಾಡಿದಂಥ ವಾರ್ಷಿಕೋತ್ಸವಗಳು ಕಣ್ಣು ಮುಂದೆ ಕೆಲವೊಂದು ಉಳಿತಾ ಇದ್ದಾವೆ. ಏನು ಒಂದು ನೂರ ಇಪ್ಪತ್ತೈದು ಮಕ್ಕಳಿಂದ ಒಂದೇ ಪಿರಮಿಡನ್ನು ಮಾಡಿ ಆ ಯಶಸ್ಸು ಗಳಿಸಿದ್ದು ಇನ್ನು ನಮ್ಮ ಕಣ್ಣು ಮುಂದೆ ಇದೆ. ನೂರ ಇಪ್ಪತ್ತೈದು ಮಕ್ಕಳು ಒಂದೇ ಪಿರಮಿಡ್ನಲ್ಲಿ ಭಾಗವಹಿಸಿದ್ದಂಥದ್ದು. ಆಮೇಲೆ ಇಳಿದು ಬಾ ತಾಯೇ ಇಳಿದು ಬಾ ಈ ಹಾಡಿಗೆ ನೃತ್ಯ ರೂಪಕ, ಮತ್ತೆ ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಾಯಿ ಆ ಹಾಡಿಗೆ ಲೆಜಿಮ್ ಪ್ರದರ್ಶನ, ಇವೆರಡು ಹಾಡಿಗೆ ಒನ್ಸ್ ಮೋರ್ ಘೋಷಣೆ, ಮತ್ತೊಮ್ಮೆ ಆಡಬೇಕು ಮತ್ತೊಮ್ಮೆ ಆಡಬೇಕು ಅಂತ ಹೇಳಿ ಘೋಷಣೆಯನ್ನು ಕೂಗಿದಾಗ ನಾವು ಮತ್ತೊಮ್ಮೆ ಅದನ್ನು ರಿಪೀಟ್ ಮಾಡಿ ಪ್ರೇಕ್ಷಕರಿಗೆ ರಂಜನೆಯನ್ನು ಕೊಟ್ಟಿರೋದಿದೆ. ಆ ರೀತಿ ನಾವು ಮತ್ತು ನನ್ನ ಜೀವನದಲ್ಲಿ ಎರಡು ಬಾಲಸಂಗಮ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರೋದು ನಮಗೆ ಹೆಮ್ಮೆಯ ವಿಷಯ ಅನಿಸ್ತದೆ. ಬಾಲಸಂಗಮ ಅಂತಂದರೆ ನಮ್ಮ ರಾಜ್ಯದಲ್ಲಿರುವಂಥ ಈ ಒಂದು ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಶಾಲೆಗಳ ಮಕ್ಕಳು ಒಂದೆಡೆ ಸೇರಿ ಒಂದು ಸುಮಾರು ಐದು ಆರು ಸಾವಿರ ಮಕ್ಕಳು ಅಲ್ಲಿ ಭಾಗವಹಿಸ್ತಾ ಇದ್ರು. ಆ ಮಕ್ಕಳಿಗೆ ವ್ಯಾಯಾಮವನ್ನು ಹೇಳಿ ಅವತ್ತು ನಾನು ಕಾಶನ್ನನ್ನು ಕೊಟ್ಟಿದ್ದು ಬಂದಂಥ ಹೊಸಬ ನಾನು ಅವತ್ತು ನಿಜವಾಗ್ಲೂ ಭಯ ಆಗ್ತಿತ್ತು. ದಿವಂಗತ ಭೈರಪ್ಪಾಜಿ ಅವರು ಪಕ್ಕದಲ್ಲಿ ನಿಂತ್ಕೊಂಡು ಧೈರ್ಯ ಕೊಟ್ಟು ಆ ಕಾಶನ್ನನ್ನು ಕೊಡಿಸಿದ್ರಲ್ಲ, ಆ ಧೈರ್ಯ ನನಗೆ ಹಿಮ್ಮಡಿಯನ್ನು ಕೊಡ್ತು ಅಂತ ಹೇಳ್ತಾ, ಮತ್ತು ಈ ಒಂದು ಮ್ಯಾನೇಜ್ಮೆಂಟ್ನವರು ನನಗೆ ನಂಬಿಕೆ ಇಟ್ಟು ನನ್ನ ಮೇಲೆ ಒಂದು ಎರಡೂವರೆ ವರ್ಷದ ಮುಖ್ಯ ಶಿಕ್ಷಕನಾಗಿ ಜವಾಬ್ದಾರಿಯನ್ನು ಕೊಟ್ಟು ಆ ಕೆಲಸವನ್ನು ಮಾಡಿದ್ದೀನಿ, ಉತ್ತಮವಾದಂಥ ಕೆಲಸವನ್ನು ಮಾಡಿದ್ದೀನಿ ಅಂತ ಹೇಳ್ತಾ ಆ ಒಂದು ಈ ಸಂದರ್ಭದಲ್ಲಿ ಬೆನ್ನು ತಟ್ಕೊಳ್ಳುವಂಥ ಸಮಯ ಬಂದಿದೆ. ಚೆನ್ನಾಗಿ ಮಾಡಿಕೊಟ್ಟಿದ್ದೀನಿ. ಹಾಗೆ ಪ್ರಾಮ ಈ ಒಂದು ಸಾವಿರಾರು ವಿದ್ಯಾರ್ಥಿಗಳಿಗೆ ಪ್ರೇರಣೆಯನ್ನು ಕೊಟ್ಟು ಅವರ ವಿದ್ಯಾಭ್ಯಾಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡಿಕೊಟ್ಟಿರೋದ್ರಿಂದ ದೇವರು ನಮಗೆ ಒಂದು ಒಳ್ಳೆಯದನ್ನು ಮಾಡಿದ್ದಾನೆ.
ಈ ಒಂದು ನಲವತ್ತ ಎರಡನೇ ವಾರ್ಷಿಕೋತ್ಸವದ ಅಂಗವಾಗಿ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸುತ್ತೇನೆ. ಮತ್ತು ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನಾವು ಏಂತಿಕ್ ಮಾಡ್ತೀವಿ ಅಂದ್ರೆ, ವಿದ್ಯೆ ಒಂದೇ ಅಲ್ಲಪ್ಪ, ಬುದ್ಧಿನೂ ಇದೆ, ಕೈ ಕಸಬು ಇದೆ, ಎಲ್ಲೆಲ್ಲೂ ತೋರಿಸ್ಬೇಕು ಅನ್ನೋದನ್ನೇ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ತಿಳ್ಕೊಂತಾ ಇದ್ದೀನಿ. ಇದಕ್ಕೆ ಕಾರಣರಾದಂತ ಎಲ್ಲರೂ ಕೂಡ ಇಲ್ಲಿದ್ದಾರೆ. ನಾನು ಕೂಡ ಅದರಲ್ಲೊಬ್ಬ. ನಾನು ಎಸ್ ಎಲ್ ಸಿ ಫೇಲ್ ಆಗಿದ್ದೀನಿ ರೀ, ಆದ್ರೆ ಇವತ್ತು ಎ- ಎಷ್ಟೋ ಸಂಸ್ಥೆಗಳಿಗೆ ಅಧ್ಯಕ್ಷನಾಗಿ ಸೇವೆ ಮಾಡ್ತಾ ಇದ್ದೀನಿ, ಕಾರ್ಯದರ್ಶಿಯಾಗಿ ಸೇವೆ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನ ಹೆಚ್ಚೆ ಸೇವೆ ಮಾಡುವಂತ ಭಾಗ್ಯ ನಮಗ್ ಕೊಟ್ಟಿರೋದ್ ಕಾರಣ ಏನಂದ್ರೆ, ನಮ್ಗೆ ನಮ್ಮ ತಾಯಿ ತೋರಿಸಿದಂತ ಒಂದು ಸಂಸ್ಕಾರ, ಆ ಸಂಸ್ಕಾರದಿಂದ ಇವತ್ತು ನಾನು ಈ ಮಟ್ಟಕ್ಕೆ ಬೆಳೆದಿದ್ದೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.